ಚನ್ನಗಿರಿ ತರ ದಾವಣಗೆರೆ ಜಿಲ್ಲೆ ಸಂತೆಬೆನ್ನೂರು ಹೋಬಳಿ ಕುಳ್ಳೇನೂರು ಗ್ರಾಮದಲ್ಲಿ ಕೆರೆಯ ನೀರು ಅಕ್ರಮವಾಗಿ ಕೃಷಿಗೆ ಬಳಕೆ, ನೀರು ಖಾಲಿ ಖಾಲಿ ಕೆರೆಯ ಅಂಗಳದಲ್ಲಿ ಅಕ್ರಮ ಬೆಳೆ ಬಿತ್ತನೆ, ಅಧಿಕಾರಿಗಳು ಮೌನಕ್ಕೆ ಶರಣು. ಸಾರ್ವಜನಿಕರ ಆಕ್ರೋಶ. ತನಿಖೆಗೆ ಒತ್ತಾಯಿಸಿ ಚನ್ನಗಿರಿಯಲ್ಲಿ ಫೆಬ್ರವರಿ 15/2/2024 ಗುರುವಾರ ಬೆಳಗ್ಗೆ ನೀರಿನ ಕೆರೆಯ ನೀರಿನ ಬರದ ಇಂದಾಗಿ ಬಂಡವಾಳ ಮಾಡಿಕೊಂಡು ಕೆಲವರು ಕೃಷಿಗೆ ಬಳಕೆ ಮಾಡಿ ಕೆರೆ ನೀರು ಖಾಲಿ. ಹೌದು, ಇದು ದಾವಣಗೆರೆ ಜಿಲ್ಲೆ ಸಂತೆಬೆನ್ನೂರು ಹೋಬಳಿಯ ಕುಳ್ಳೇನೂರು ಗ್ರಾಮದಲ್ಲಿ ಒಟ್ಟು ವಿಸ್ತೀರ್ಣ 176 ಎಕರೆ ಜಮೀನನ್ನ ಹೊಂದಿರುವ ಈ ಕೆರೆ ಕಾಕನೂರು ಗ್ರಾಮ ಪಂಚಾಯಿತಿಯ ವ್ಯಾಪ್ತಿಗೆ ಸೇರುತ್ತದೆ. ಆದ್ರಿಂದ ಕಳನೂರು ಗ್ರಾಮದ ಕೆರೆ ನೀರಿಗೆ ರೈತರ ಅಕ್ರಮವಾಗಿ ಡೀಸೆಲ್ ಪಂಪ್ಸೆಟ್ಗಳನ್ನು ಬಳಸಿ ತಮ್ಮ ಅನುಕೂಲಕ್ಕೆ ಬಳಸಿಕೊಂಡು ಕೃಷಿಗೆ ನೀರು ಬಳಕೆ ಮಾಡುವಂತಿಲ್ಲ ಎಂಬ ನಿಯಮವಿದೆ. ಆದರೆ ಎಲ್ಲಾ ನಿಯಮಗಳನ್ನ ಗಾಳಿಗೆ ತೂರಿ ಕೃಷಿಗೆ ಅಕ್ರಮವಾಗಿ ನೀರು ಬಳಕೆ ಮಾಡುತ್ತಿದ್ದಾರೆ. ಇದರಿಂದಾಗಿ ಕೆರೆ ಖಾಲಿಯಾಗಿ ಉಳಿದಿದೆ. ಇನ್ನು ಕೆರೆ ಅಂಗಳದಲ್ಲಿ ಜೋಳ ಸೇರಿದಂತೆ ಇತರೆ ಬೆಳೆಗಳನ್ನ ಬೆಳೆಯಲು ಮುಂದಾಗಿದ್ದಾರೆ. ಮಳೆ ಇಲ್ಲದೆ ಅಂತರ್ಜಲ ಪಾತಾಳಕ್ಕೆ ಕುಸಿದಿದೆ. ಜನ ಗುರುವಾರ ದನಕರುಗಳನ್ನ ಪ್ರಾಣಿ ಪಕ್ಷಿಗಳ ಸಂಕುಲಕ್ಕೆ ಆಶ್ರಯವಾಗಬೇಕಿದ್ದ ಕೆರೆ ಈಗ ಖಾಲಿಯಾಗಿದೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಇನ್ನಾದರೂ ಇದಕ್ಕೆ ಸಂಬಂಧಿಸಿದ ಅಧಿಕಾರಿಗಳು ಹಾಗೂ ಸ್ಥಳೀಯ ಶಾಸಕರು ಇತ್ತ ಕಡೆ ಗಮನ ಹರಿಸಿ ಸೂಕ್ತ ಕ್ರಮ ತೆಗೆದುಕೊಳ್ಳಬೇಕು ಎಂದು ಸಾರ್ವಜನಿಕರು ಒತ್ತಾಯ ಮಾಡಿದ್ದಾರೆ. Vedamurthy, NKS TV4 news, Bengaluru.
Channagiri taluk, Santhebennur ಹೋಬಳಿ, ದಾವಣಗೆರೆ ಜಿಲ್ಲೆ, ಕುಳೇನೂರು ಕೆರೆ ಒತ್ತುವರಿಯಾಗಿರುವ ಬಗ್ಗೆ ನೋಡಿ. ಕೆರೆ ನೀರು ಇದೆ, ಎಲ್ಲ ನೀರು ತೋಟಗಳಿಗೆ ಹೊಡ್ಕೊಂಡು ಎಲ್ಲ ಫುಲ್ಲು ಜಮೀನು ಸಾగు ಮಾಡ್ತಾಯಿದ್ದಾರೆ ನೋಡು. ಅಲ್ಲಿಂದ ಇಲ್ಲಿ ಇದ್ರ ಬಗ್ಗೆ ಅಧಿಕಾರಿಗಳು, ಸ್ಥಳೀಯ ಶಾಸಕರು ಯಾರೂ ಸಮೇತ ಇದು ಮಾಡಿಲ್ಲ. ಇಲ್ಲಿ ನೋಡು, ಇಲ್ಲಿ ಪೈಪ್ ಹಾಕೊಂಡಾರೆ. ಪೈಪ್ ಹಾಕೊಂಡು ಸೀದಾ ತೋಟಗಳಿಗೆ ನೀರು ಹೊಡಿತಾರೆ ಅಲ್ಲಿಂದ ಇಲ್ಲ ತನಕ. ನೋಡಿ, ಸುತ್ತಮುತ್ತ ದನ ಕರಕ್ಕೆ ಆಡ್ಸೋಕ್ಕೆ ಇದೇ ಇಲ್ಲ ಇಲ್ಲಿ. ಇದು ರೋಡು, ಇಲ್ಲಿ ಮರ ಇದೆ. ಇಲ್ಲಿಂದ ಫುಲ್ಲು ಎಲ್ಲ ಇದನ್ನ ಹಾಕೊಂಡಾರೆ ಜೋಳ, ಮೆಕ್ಕೆಜೋಳ ನೋಡು ಸುತ್ತಮುತ್ತ.